ಅಮೆರಿಕಾದಲ್ಲಿ ಅಕ್ರಮ ಭಾರತೀಯ ವಲಸಿಗರ ಕೈಗೆ ಕೋಳ ಹಾಕಿ ಅವಮಾನ ಮಾಡಿದಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಮೆರಿಕದ ಈ ನಡೆಯನ್ನ ಖಂಡಿಸಿ ಮಂಡ್ಯದಲ್ಲಿ ಕಾಂಗ್ರೆಸ್ ಪ್ರತಿಭಟನೆ ಮಾಡಿದೆ. ಮಂಡ್ಯದ ವಿಶ್ವೇಶ್ವರಯ್ಯ ಪ್ರತಿಮೆ ಎದುರು ಪ್ರೊಟೆಸ್ಟ್ ಮಾಡಿದ್ದಾರೆ. ಭಾರತೀಯರನ್ನ ಅಕ್ರಮ ನಿರಾಶ್ರಿತರು ಅಂತ ಗುರುತಿಸಲಾಗ್ತಾ ಇದೆ. ಆಯಿತು, ಅಕ್ರಮ ನಿರಾಶ್ರಿತರು ಅಂತ ಗುರುತಿಸಲಾಗ್ತಾ ಇದೆ ಅಂದ ಮೇಲೆ ಇಷ್ಟಾದರೂ ಕೂಡ ಕೇಂದ್ರ ಸರ್ಕಾರ ಯಾಕೆ ಮೌನ ವಹಿಸಿದೆ ಅಂತ ಆಕ್ರೋಶ ಹೊರಹಾಕಿದ್ದಾರೆ. ಇನ್ನು ಕೇಂದ್ರ ಸರ್ಕಾರ ಮೌನ ವಹಿಸಿರುವಂಥದ್ದು ಖಂಡನೀಯ. ಅಮೆರಿಕದ ಈ ನಡೆಯನ್ನ ಭಾರತ ಸರ್ಕಾರ ತೀವ್ರವಾಗಿ ಖಂಡಿಸಬೇಕು. ಭಾರತೀಯರನ್ನ ಗೌರವಯುತವಾಗಿ ವಾಪಸ್ ಕರೆತರುವಂತಹ ಕೆಲಸವನ್ನ ಕೇಂದ್ರ ಸರ್ಕಾರ ಮಾಡಬೇಕು ಅಂತ ಪ್ರತಿಭಟನಾಕಾರರು ಆಗ್ರಹಿಸಿದ್ದಾರೆ.
ಜೈ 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 ಭೀಮ್. ರಾಹುಲ್ ಗಾಂಧಿ ಕಿ ಕಿ ಡಿ ಕೆ ಶಿವಕುಮಾರ ಕಿ. Down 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 down. Sonia Gandhi.
ನಮ್ಮ ನಾಗರಿಕರು ಅವಮಾನಕ್ಕೊಳಗಾಗಿ ಕೈಕೋಳ ಹಾಕೊಂಡು ಕಾಲಿಗೆ ಬೇಡಿ ಹಾಕೊಂಡು ಬರ್ತಾ ಇರ್ತಕ್ಕಂಥದ್ರ ವಿರುದ್ಧ ನಾವೆಲ್ಲರೂ ಕೂಡ ಪ್ರತಿಭಟನೆ ಮಾಡಿದ್ದೀವಿ. ಮೋದಿ ಸರ್ಕಾರವನ್ನು ಈ ಮೂಲಕ ನಾವು ಕಟುವಾಗಿ ವಿರೋಧಿಸ್ತಾ ಇದ್ದೀವಿ. ನಮ್ಮ ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ ಅತ್ಯಂತ ಗೌರವಯುತವಾಗಿ ನಮ್ಮ ರಾಷ್ಟ್ರದ ಪ್ರಜೆಗಳನ್ನು ಗೌರವಿಸಿದರು. ಇವರಿಗೆ ಯಾವುದೇ ರೀತಿಯಾದ ನೈತಿಕ ಹಕ್ಕಿಲ್ಲ. ದಯಮಾಡಿ ನಮ್ಮೆಲ್ಲ ಅನಿವಾಸಿ ಭಾರತೀಯರು, ಜಗತ್ತಿನೆಲ್ಲೆಡೆ ವಾಸ ಮಾಡ್ತಾ ಇರ್ತಕ್ಕಂಥ ಅನಿವಾಸಿ ಭಾರತೀಯಗಳು ಈ ಮೂಲಕ ಇಂಥ ಒಂದು ಮೋದಿ ಅಮಾನವೀಯ ಸರ್ಕಾರಕ್ಕೆ ತಮ್ಮ ಧಿಕ್ಕಾರವನ್ನು ತಮ್ಮ ತಮ್ಮ ಇರ್ತಕ್ಕಂಥ ದೇಶದಲ್ಲಿ ಪ್ರತಿಭಟನೆ ಮಾಡೋದ್ರ ಮೂಲಕ ಮಾಡಬೇಕು. ತನ್ಮೂಲಕ ಹೊರದೇಶದಲ್ಲಿ ಇರ್ತಕ್ಕಂಥ ನಮ್ಮ ಸತ್ಪ್ರಜೆಗಳನ್ನು ಗೌರವಯುತವಾಗಿ ಕಾಣ್ತಕ್ಕಂಥ ಒಂದು ಸಂದರ್ಭವನ್ನು ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಮಾತನ್ನು ಈ ಮೂಲಕ ನಾವು ಒತ್ತಾಯಿಸ್ತೀವಿ. ಅಮೇರಿಕದಲ್ಲಿ ನಮ್ಮ ನಾಗರಿಕರು ಅವಮಾನಕ್ಕೊಳಗಾಗಿ.